ಹೆಚ್ಚಾಗುತ್ತಿರುವ ಮೊಬೈಲ್ ಹಾವಳಿಯಿಂದ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಮೊಬೈಲ್ಗಳಿಗೆ ಮಾರು ಹೋಗುತ್ತಿದ್ದು, ಪೋಷಕರು ತಮ್ಮ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಮನೆಯಲ್ಲಿ ಟಿವಿ, ಮೊಬೈಲ್ ಬಳಕೆ ಮಾಡುವುದನ್ನು ಕಡಿಮೆ ಮಾಡಿ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ನೀಡುವಂತೆ ಮಕ್ಕಳ ಪೋಷಕರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಕರೆ ನೀಡಿದರು. ಚಿಂತಾಮಣಿ ನಗರದ ವೆಂಕಟಗಿರಿಕೋಟೆಯಲ್ಲಿನ ದಿ ಪ್ರೀತಿ ಪಬ್ಲಿಕ್ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ತಿಮ್ಮಸಂದ್ರದ ಬಳಿ ಇರುವ ದಿ ಪ್ರೀತಿ ಪಬ್ಲಿಕ್ ಸಿಬಿಎಸ್ಇ ಶಾಲಾ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ ಹಾಗೂ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಮಾಲತಿರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಿಇಒ ಉಮಾದೇವಿರವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನ ಎಂಬುದು ಬಹಳ ಅತ್ಯಮೂಲ್ಯವಾಗಿದ್ದು, ಈ ದಶೆಯಲ್ಲಿ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಸಂಸ್ಕೃತಿ, ಸಂಪ್ರದಾಯ ಹಾಗೂ ವಿದ್ಯಾರ್ಥಿಗಳಿಗೆ ಉತ್ತಮ ಮಾನವೀಯ ಮೌಲ್ಯಗಳನ್ನು ತುಂಬಿ ಅವರನ್ನು ಸುಸಂಸ್ಕೃತರನ್ನಾಗಿ ಮಾಡುವ ನಿಟ್ಟಿನಲ್ಲಿ ದಿ ಪ್ರೀತಿ ಪಬ್ಲಿಕ್ ಶಾಲೆ ಮುಂದಾಗಿರುವುದು ಶ್ಲಾಘನೀಯವೆಂದ ಅವರು, ಇತ್ತೀಚೆಗೆ ಟಿವಿ ಹಾಗೂ ಮೊಬೈಲ್ ಹಾವಳಿಯಿಂದ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಮನೆಗಳಲ್ಲಿ ಟಿವಿ ಹಾಗೂ ಮೊಬೈಲ್ಗಳಿಗೆ ಮಾರು ಹೋಗುತ್ತಿರುವ ಕಾರಣ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಒಲವು ನೀಡುತ್ತಿಲ್ಲವಾದ್ದರಿಂದ ಪೋಷಕರು ತಮ್ಮ ಮಕ್ಕಳ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ಮನೆಗಳಲ್ಲಿ ಟಿವಿ ಮತ್ತು ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸುವಂತೆ ಮಾಡಬೇಕೆಂದು ಕರೆ ನೀಡಿದರು. ಇನ್ನು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಹಲವು ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನಗಳನ್ನು ವಿತರಣೆ ಮಾಡಿದರು ಹಾಗೂ ವಿದ್ಯಾರ್ಥಿಗಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಇನ್ನು ಇದೇ ಸಂದರ್ಭದಲ್ಲಿ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ಮಕ್ಕಳನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಾಯಿ ಎಜುಕೇಷನಲ್ ಟ್ರಸ್ಟ್ನ ಕಾರ್ಯದರ್ಶಿ ರಾಮರೆಡ್ಡಿ, ಅಧ್ಯಕ್ಷ ಕೆಆರ್ ಮಾಲತಿ, ಮುಖ್ಯೋಪಾಧ್ಯಾಯಿನಿ ನಳಿನಿ ರಾಜೇಶ್, ಶಾಲೆಯ ಆಡಳಿತಾತ್ಮಕ ವ್ಯವಸ್ಥಾಪಕಿ ಅನ್ನಪೂರ್ಣ, ಇಸಿಒ ರಾಜಣ್ಣ, ಸಂಸ್ಥೆಯ ಸಿಇಒ ದೀಪಕ್ ರೆಡ್ಡಿ, ಸೌಜನ್ಯ ದೀಪಕ್, ಡಾಕ್ಟರ್ ಸಂತೋಷ್ ಕುಮಾರ್, ಗೌರಿಬಿದನೂರು ನಗರಸಭಾ ಸದಸ್ಯ ಡಿಎನ್ ವೆಂಕಟರೆಡ್ಡಿ, ಚಂದ್ರಮೌಳಿ ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ನಿರ್ದೇಶನದಂತೆ ಪ್ರತಿ ವರ್ಷವೂ ಸಹ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಪ್ರಗತಿಗಾಗಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಒಂದು ಶೈಕ್ಷಣಿಕ ಮಾರ್ಗಸೂಚಿ ಏನಿರುತ್ತೆ, ಆ ಮಾರ್ಗಸೂಚಿಯ ಎಲ್ಲ ಅಂಶಗಳನ್ನು ಮಾಹೇವಾರು ಯಥಾವತ್ತಾಗಿ ಅನುಷ್ಠಾನಗೊಳಿಸುತ್ತಾ ಶಿಕ್ಷಣ ಇಲಾಖೆಯೊಂದಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನ ಹೊಂದಿ ಎಲ್ಲ ಕೆಲಸಗಳನ್ನ ಅತ್ಯಂತ ಉತ್ತಮ ರೀತಿಯಲ್ಲಿ ನಿರ್ವಹಿಸ್ತಾ ಇರುವಂತಹ ಸಂಸ್ಥೆಗಳಲ್ಲಿ ದ ಪ್ರೀತಿ ಪಬ್ಲಿಕ್ ಶಾಲೆ ಕೂಡ ಒಂದು ಸಂಸ್ಥೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಒಂದು ಸಣ್ಣ ಶಾಲೆಯಾಗಿ ಪ್ರಾರಂಭವಾದಂತಹ ಪ್ರೀತಿ ಶಾಲೆ ಶ್ರೀಮತಿ ಮಾಲತಿ ಮತ್ತು ಅವರ ತಂದೆ ಕುಟುಂಬದವರ ಒಂದು ಪರಿಶ್ರಮದಿಂದಾಗಿ ಇವತ್ತು ಬಹಳ ಎತ್ತರಕ್ಕೆ ಬೆಳೆದಿದೆ. ಎರಡು ಸಂಸ್ಥೆಗಳಾಗಿ ಬೆಳೆದು state board and C B S C ಎರಡೂ ಬೋರ್ಡುಗಳ ಒಂದು ಶಿಕ್ಷಣವನ್ನ ಕೊಡ್ತಾ ಬರ್ತಾ ಇದೆ. ಅಂದ್ರೆ ರಾಜ್ಯ ಪಠ್ಯಕ್ರಮ ಮತ್ತು ಕೇಂದ್ರ ಪಠ್ಯಕ್ರಮದಲ್ಲೂ ಸಹ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇಡೀ ಕುಟುಂಬವು ಮಕ್ಕಳಿಗೆ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ಶ್ರಮಿಸ್ತಾ ಇರೋದನ್ನ ನಾವೆಲ್ಲ ಕಾಣ್ತಾ ಇದ್ದೀವಿ. ಸುಮಾರು ಒಂದು ಸಾವಿರ ಪ್ಲಸ್ ಒಂದು ಸಾವಿರ ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ಇವತ್ತು ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ನುರಿತ ಶಿಕ್ಷಕರಿಂದ ಪಠ್ಯ ಚಟುವಟಿಕೆಗಳಿಗೆ ಎಷ್ಟು ಆದ್ಯತೆಯನ್ನ ಕೊಡ್ತಾ ಇದ್ದಾರೋ ಅಷ್ಟೇ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಆದ್ಯತೆಯನ್ನ ಕೊಡ್ತಾ ಮಕ್ಕಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ನಾವು ಸಹ ಗಮನಿಸ್ತಾ ಇದ್ದೀವಿ ಇಲಾಖೆಯಲ್ಲಿ. ಅಂದ್ರೆ ಮಕ್ಕಳಿಗೆ ನಾವು ಒಂದು ಸರ್ವಾಂಗೀಣ ಅಭಿವೃದ್ಧಿ ಅಂದ್ರೆ ಬರೀ ಪಾಠ ಮಾಡಿದ್ರೆ ಅಥವಾ ಟೆಸ್ಟ್ ಕಾಲ ಕಾಲಕ್ಕೆ ಮೌಲ್ಯಮಾಪನವನ್ನ ಮಾಡಿದ್ರೆ ಸಾಕಾಗಲ್ಲ. ಅದರ ಜೊತೆ ಜೊತೆಯಾಗಿಯೇ ಮಕ್ಕಳಿಗೆ ತರಗತಿಯ ಬೋಧನೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣವನ್ನ ಸಂದರ್ಭಕ್ಕೆ ಅನುಗುಣವಾಗಿ ಕೊಡ್ತಾ ಮಕ್ಕಳ ಅಭಿರುಚಿಗಳನ್ನ ಗಮನಿಸ್ತಾ ಅವುಗಳಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಇಲಾಖೆಯಿಂದ ದೊರೆಯುವಂತಹ ಎಲ್ಲ ವೇದಿಕೆಗಳನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಪಠ್ಯೇತರ ಚಟುವಟಿಕೆಗಳಾದಂತಹ ಪ್ರತಿಭಾ ಕಾರಂಜಿಯಲ್ಲಿ ಮಕ್ಕಳ ಪ್ರತಿಭೆಗಳನ್ನ ಹೊರಹೊಮ್ಮುವಂತ ಕಾರ್ಯಕ್ರಮಗಳಾಗಿರ್ಬೋದು, ಕ್ರೀಡಾ ಚಟುವಟಿಕೆಗಳಾಗಿರ್ಬೋದು, ವಿಜ್ಞಾನ ಚಟುವಟಿಕೆಗಳಾಗಿರ್ಬೋದು, ಸಹಪಠ್ಯ ಚಟುವಟಿಕೆಗಳಾಗಿರ್ಬೋದು, ಎಲ್ಲ ಚಟುವಟಿಕೆಗಳಲ್ಲೂ ಸಹ ಮಕ್ಕಳಿಗೆ ಆಸಕ್ತಿ ಇರುವ ಕ್ಷೇತ್ರಗಳಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹಿಸಿ ಮಕ್ಕಳಿಗೆ ಉತ್ತಮ ಪ್ರದರ್ಶನವನ್ನ ನೀಡಿ ಶಾಲಾ ಹಂತದಿಂದ ಮುಂದುವರೆದು ತಾಲೂಕು ಹಂತ, ಶಾಲಾ ಹಂತ, ಕ್ಲಸ್ಟರ್ ಹಂತ, ತಾಲೂಕು ಹಂತ, ಜಿಲ್ಲಾ ಹಂತ, ವಿವಿಧ ಹಂತಗಳಲ್ಲಿ ಮಕ್ಕಳ ಒಂದು ಪ್ರತಿಭೆಯನ್ನ ಅನಾವರಣಗೊಳಿಸಲು ಪ್ರೋತ್ಸಾಹವನ್ನ ಕೊಡ್ತಾ ಬರ್ತಾ ಇದ್ದಾರೆ. ಇದು ಪೋಷಕರಿಗೂ ಸಹ ಒಂದು ಒಳ್ಳೆಯ ಒಂದು ಹೆಮ್ಮೆಯ ವಿಷಯವಾಗಿದೆ.
ನಮ್ಮ ಶಾಲೆ ಸ್ಟಾರ್ಟ್ ಆಗಿ ಟ್ವೆಂಟಿ ಫೋರ್ ಇಯರ್ಸ್ ಆಗಿದೆ, ಅಂದ್ರೆ ಇಪ್ಪತ್ನಾಲ್ಕು ವರ್ಷ ಆಗಿದೆ. ಚಿಂತಾಮಣಿಯಲ್ಲಿ ಇದು ನಮ್ಮ ತಾಯಿಯವರ ಊರು. ಚಿಂತಾಮಣಿ ಹೇಳ್ಬೇಕಂದ್ರೆ ನಮ್ಮ ಅಮ್ಮ ಅವರ ತವ್ರ ಮನೆ. ನಾವು ಹಳ್ಳಿಯಿಂದ ನಮ್ಮಪ್ಪ ಅವರು ನನ್ನನ್ನ ಓದಿಸ್ಬೇಕು ಅಂದ್ರೆ ಆ, ನಮ್ಮಮ್ಮ ಯಾವಾಗ್ಲೂ ಹೇಳೋರು, ನೀನ್ ಓದ್ಬೇಕು ಓದ್ಬೇಕು ಅಂತ. ಚಿಕ್ಕ ಮಗು, ನಾವು ತುಂಬಾ ಚಿಕ್ಕ ಹಳ್ಳಿಯಲ್ಲಿ ಇದ್ದವರು. ನಾನು ಅವಾಗ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ. ಆ, ಇವಾಗ ಆಲ್ರೆಡಿ ಒಂದು ಒಡೆಯೋ ಬಗ್ಗೆ ಬಂತು, ಅದಕ್ಕೆ ಹೇಳ್ತಾ ಇದೀನಿ. ನಮ್ಮ ನನ್ನನ್ನ ಒಂದ್ಸರಿ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ಕಂಪ್ಲೀಟ್ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಆ ಕಾಲ ಹಂಗಿತ್ತು. ಆ ಕಾಲದಲ್ಲಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ದೇವ್ರ ತರ ಇದ್ರು, ಅಷ್ಟು ಚೆನ್ನಾಗಿ ಪಾಠ ಹೇಳ್ಕೊಡ್ತಾ ಇದ್ರು. ಈಗ್ಲೂ ನಾನು ನಮ್ ಟೀಚರ್ಸ್ ನ ಜ್ಞಾಪಕ ಇಟ್ಕೊಳ್ತೀನಿ. ಅದಕ್ಕೆ ಹಂಗಾಗಿ ಒಬ್ಬ ಟೀಚರ್ ತುಂಬಾ ಒಳ್ಳೆ ಟೀಚರ್ ಅವ್ರು ನನ್ ಪ್ರಕಾರ. ಈಗ ಆವಾಗಲ್ಲ, ಆವಾಗ ಟೀಚರ್ ಏನ್ ಮಾಡಿದ್ರು ಅಂದ್ರೆ ಬಂದ್ಬಿಟ್ಟು ನನ್ಗೆ ಹೊಡೆದ್ರು. ಇನ್ನೊಂದು ಹೇಳ್ಬೇಕು, ನಮ್ಮಪ್ಪ ಆ ಕಾಲದಲ್ಲಿ ಪಟೇಲ್ ಆಗಿದ್ರು. ನಮಗೂ ಸ್ವಲ್ಪ ಇತ್ತು, ಓ ನಾವು ಪಟೇಲ್ರು ಅಂತ ಇರುತ್ತಲ್ಲ. ಆಮೇಲೆ ಏನಾಯ್ತು, ಆ ಟೀಚರ್ ಪಟ್ ಅಂತ ನನ್ಗೆ ಹೊಡೆದ್ರು. ನಂಗೆ ಕೋಪ ಬಂದ್, ನನ್ನನ್ನೇ ಹೊಡಿತೀಯ ನೀನು ಅಂದ್ಬಿಟ್ಟು ಮನೆಗೆ ಹೋಗಿ ಹೇಳ್ದೆ. ನಮ್ಮಮ್ಮ ನಿಜ ಹೇಳ್ಬೇಕಂದ್ರೆ ಮೂರನೇ ಕ್ಲಾಸ್ ಓದಿಲ್ಲ. ಇದೇ ಚಿಂತಾಮಣಿಲಿ ಇದೇ ಬೆಟ್ಟಗಳ ಮೇಲೆ, ನನ್ ತುಂಬಾ ಸರಿ ಹೇಳ್ತಾ ಇದ್ರು, ಇದೇ ಬೆಟ್ಟಗಳ ಮೇಲೆ, ಈ ಎಂಗಗಿಕೋಟೆಯಲ್ಲಿ ಅವ್ರು ಇರೋದು, ಇದೇ ಬೆಟ್ಟಗಳ ಮೇಲೆ ಕುರಿ ಮೇಯಿಸ್ತಾ ಇದ್ರು, ಮೇಕೆ ಮೇಯಿಸ್ತಾ ಇದ್ರು. ಆ ಕಾಲದಲ್ಲಿ ಅದೇ ಅಲ್ವಾ ಇದ್ದಿದ್ದು, ಇನ್ನೇನ್ ಕೆಲ್ಸ ಇರ್ತಾ ಇತ್ತು. ನಮ್ಮಮ್ಮ ಅಂದ್ರೆ ಎಷ್ಟು ಓಲ್ಡ್. ಸೊ ಹಂಗಾಗಿ ಏನಾಯ್ತು, ನಾನ್ ಮನೆಗ್ ಹೋದೆ, ನಮ್ಮಮ್ಮ ಪೂಜೆ ಮಾಡ್ತಾ ಇದ್ರು, ಪೂಜೆಗೆ ರೆಡಿ ಮಾಡ್ಕೊಂತಾ ಇದ್ರು. ಹಳ್ಳಿ ತುಂಬಾ ನಮ್ದು ಇವಾಗ ಕುರುಬ್ರಳ್ಳಿ ಅಂತ ತುಂಬಾ ಆ ಕಾಲದಲ್ಲಿ ಇವಾಗ್ಲೂ ಬಸ್ ಹೋಗಲ್ಲ ಅಲ್ಲಿಗೆ, ಬಟ್ ಅವಾಗ ಇನ್ನೂ ಹೇಳ್ಬೇಕಂದ್ರೆ ಹೆಂಗಿರುತ್ತೆ ನೀವು ಥಿಂಕ್ ಮಾಡ್ಕೊಳ್ಳಿ. ಹಂಗಾಗಿ ಮನೆಗೆ ಹೋಗಿದ ತಕ್ಷಣ ಆ ಟೀಚರ್ ನನ್ನ ಹೊಡೆದ್ಬಿಟ್ರು ಅಂತ ನಾನು ಹೇಳ್ದೆ. ಅವ್ರು ಹಿಂಗ್ ನೋಡ್ಬಿಟ್ಟು ನೀನೇನ್ ಮಾಡ್ದೆ ಕೇಳಿದ್ರು. ನಾನ್ ನನ್ನ ನಮ್ಮಮ್ಮ ನನ್ನನ್ನೇ ಕೇಳ್ತಾರೆ ನೀನೇನ್ ಮಾಡ್ದು ಅಂತ. ಅಂದ್ರೆ ಅಷ್ಟು ಏನೂ ಗೊತ್ತಿಲ್ದಿರೋ ಒಂದು ಅಮಾಯಕ ಹೆಣ್ಣು ಸಹ ಜನರಲ್ ನಾಲೆಡ್ಜ್ ಇದೆ, ಇವ್ರೇನೋ ಮಾಡಿರ್ತಾರೆ ಮಕ್ಳು, ಅದಕ್ಕೆ ಟೀಚರ್ ಓದಿದ್ದಾರೆ ಹೊಡೆದಿದ್ದಾರೆ ಅಂತ. ನಾನು ಇನ್ನೊಂದ್ ಮಾತು ಹೇಳ್ತೀನಿ, ಖಂಡಿತ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ಆ ಕಾಲದಲ್ಲಿ ನಾವು ಸ್ಕೂಲ್ ಸ್ಟಾರ್ಟ್ ಮಾಡಿದಾಗ first batch, second batch, tenth standard ಇದ್ದಾಗ ನಿಜವಾಗ್ಲೂ ತುಂಬಾ ಪನಿಷ್ಮೆಂಟ್ ಕೊಡ್ತಾ ಇದ್ವಿ. ಇವಾಗ್ಲೂ ಒಬ್ಬ ಹುಡುಗನ್ ರಿಮೆಂಬರ್ ಮಾಡ್ಕೊಳ್ತೀನಿ, ಕಾಶಿ ಕಾಶಿಫ್ ಅಂತ, ಇವಾಗ್ಲೂ ರಿಮೆಂಬರ್ ಮಾಡ್ಕೊಂತೀನಿ ಅವನನ್ನ. ಅವನು ತುಂಬಾ ಎತ್ತರ, ಹೈಟ್ ಇಷ್ಟು, ನಾವು ಇಲ್ಲಿದ್ದೀವಿ, ಅವ್ರು ಅಷ್ಟು ಉದ್ದ ಇದ್ದ. ಬಂದ್ಬಿಟ್ಟು ಆವಾಗ ನಾನು ತುಂಬಾ ಹೊಡೆದಿದ್ದೆ ಅವ್ನಿಗೆ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲೆಲ್ಲ. ಅವ ಇವಾಗ ಬರ್ತಾನೆ, ಇವಾಗ ನಮ್ ಸ್ಕೂಲಲ್ಲೇ ಸ್ಕೂಲಲ್ಲೇ ಸೇರ್ಸಿದಾರೆ ಅವ್ರ ಮಗಳನ್ನ, ಅವ್ರ ಮಗುನ. ನನ್ನ ಹೆಸರು ಜ್ಞಾಪಕ ಇಲ್ಲ, ಹೆಣ್ ಮಗುನ ಹೆಣ್ ಆ ಮಗು ಹೆಸರು ನನ್ ಜ್ಞಾಪಕ ಇಲ್ಲ. ಆ ಮನೆ ಸಿಕ್ಕಿದ್ದ ಅವನು ಅಷ್ಟು ಉದ್ದ ಇದ್ದಾನೆ, ಹಿಂಗೆ ಬಗ್ಬಿಟ್ಟು ಹಿಂಗ್ ಬಗ್ಬಿಟ್ಟು ಹೊಡೀರಿ ಮೇಡಮ್ ಅಂತಾನೆ ಇವಾಗ್ಲೂ. ಅಂದ್ರೆ ಹೊಡಿಯೋದ್ರಲ್ಲೂ ಪ್ರೀತಿ ಇದೆ ನಮಗೆ. ಒಂದ್ ಏಟ್ ಕೊಟ್ಟಿದೀವಿ ಕಟ್, ಅಷ್ಟೇ ಪ್ರೀತಿ ಅವ್ರ ಮೇಲೆ ಇದೆ.
ತಮ್ಮ ಚಪ್ಪಾಳಿಯೊಂದಿಗೆ ಆ ಮುದ್ದು ಮಕ್ಕಳನ್ನ ಅಭಿನಂದಿಸಿ.
Next is the turn for third standard A section students. We are